ಸ್ನೇಹಿತರೆ, ನಮ್ಮ ವಿಡಿಯೋವನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಅಣ್ಣ, ಒಂದ್ ಟೀ ಕೊಡು.
ಏ ಮಚ್ಚ, ಇಲ್ಲೇ ಸೈಡ್ ಹಾಕು. ಯಾರ ಇವನು?
ಏ ಗುರು, ಎತ್ತ ಮಾಮೂಲಿ.
ಹಾ ಅಣ್ಣ.
ಹಾ, ಎತ್ತು.
ಬೇಗ ಬೇಗ ಎತ್ತು.
ಹಾ, ಕೊಡ ಬೇಗ. ಎಷ್ಟಿದೆ?
ಅಣ್ಣ, ಐನೂರು.
ಐದ್ನೂರಿಲ್ಲ, ಆರ್ನೂರು.
ಮುಂದ್ವಾರ.
ಇಲ್ಲ ಗುರು, ಬೇಕದು.
ಇಲ್ಲ ಅಣ್ಣ.
ಇಲ್ಲ, ಬೇ- ಬೇಕೇ ಬೇಕು. ನಮ್ ಬಾಸ್ ಇದಾರೆ. ಇಲ್ಲ ಅಂದ್ರೆ ಹಾಕ್ಬಿಡ್ತೇನೆ ನೋಡು ಪಂಚ. ಹೌದಾ?
ಬರ್ಬೇಕು ನೆಕ್ಸ್ಟ್ ವಾರ.
ಆಯ್ತು. ಹಾ ಗುರು, ಗುರು, ಮೂರ್ ಟೀಮ್ ಕೊಡು, ಕುಡ್ಕೊಂಡಾಕವೆ.
ಬನ್ನಿ.
ಏ ಗುರು, ಸರಿ ಆ ಕಡೆಗೆ ಸರಿ.
ಮೂರು.
ಎಷ್ಟಿದೆ ನೋಡು ಗುರು ಇದು. ಏ ಸರಿ ಗುರು, ಆ ಕಡೆಗೆ ನಾವು ಬಂದಿಲ್ಲ ಇಲ್ಲಿ. ಕರ್ಕೊಂಬಿಡು, ಹೇಳ್ಬಿಡು ಮೇಲೆ.
ಕಳ್ಸವ್ನ ಆ ಕಡೆ.
ಸರಿ ಗುರು, ಹೇಳು. ಯಾಕೆ ಬಿಡ್ಬೇಕಾ? ಹೇಳ ಮೇಲೆ.
ಯಾಕ್ರೋ, ಹೆಂಗ್ ಕಾಣತ್ತೆ ಮೈಯಾಗ?
ಏ ಹೇಳ್ರು ಅವನಿಗೆ.
ಏ ಅಕ್ಕ, ಹೋಗು.
ಹೇಳ್ರು. ಏ ರೆಡಿಯೋ ರೆಡಿಯೋ.
ಮಕ ನೋಡ್ತಾನ ಅವನು.
ಯಾಕೆ ಗುರು, ಏನ ಪಂಚ ಹೇಗಿದೆ?
ಎಳೆ ಬೋಳೆ ಮಗನೇ, ನನಗೆ ಮಾತಾಡ್ತೀರ?
ಸಂಗಮ್ಗೆ
ಬಿಡಿ ಅವ್ರಿಗೆ.
ಹೇಳು ಗುರು ಅವನಿಗೆ. ಯಾಕೆ ತಮಾಷೆ ಮಾಡ್ತಾನೆ? ಹೇಳು ಅವನು.
ಇಲ್ಲ.
ಹೇಳು ಅವನಿಗೆ, ನಾವ್ ಯಾರು ಅಂತ ಹೇಳು ಅವನಿಗೆ.
ಯಾರು ಅಂತ ಗೊತ್ತಿಲ್ಲ ಅವ್ರಿಗೆ.
ಹಾ, ಹೇಳು, ಸರಿ ಇರಲ್ಲ ನೋಡಿ ಇವು.
ಹೇಳ ಅವನಿಗೆ.
ಹಾ, ಚೆನ್ನಾಗಿರಲ್ಲ.
ಇಲ್ಲ ಗುರು, ಇಂಥವ್ರನ್ನ ಬಿಡ್ಬಾರ್ದು, ಇಂಥವ್ರನ್ನ ಬಿಡ್ಬಾರ್ದು ಗುರು.
ಹಾ, ಇಲ್ಲಿ ಏನ್ ಮಾಡ್ತೀಯ? ಏನ್ ಮಾಡ್ತೀಯ?
ಏ, ಹೊರಗ್ ಬರ, ಹೊರಗ್ ಬರ.
ಹಾ, ಬಾರೋ ಗುರು, ಏ ಬಾ.
ಹುಡ್ಕೋತಿನ್ನರಿಗೆ ರೊಕ್ಕ ಕೊಡ್ತಿರಲ್ಲೋ. ಈ ಏರಿಯಾದ ರೌಡಿಗಳಣ್ಣ, ಅವ್ರನ್ನ ಯಾಕೆ ತರೋಕ್ ಹೋಗ್ತೀಯಾ? ಇರ್ಲಿ ಬಿಡು, ತಲೆ ಕೆಡಿಸ್ಕೋಬೇಡ. ಸರ್, ಎಷ್ಟು ಮಂದಿ ನೋಡಕ್ಕೆಲ್ಲಪ್ಪ ನಾನು. ಅಣ್ಣ, ಈ ಏರಿಯಾದ ತಾಯಿ ಇದು ಏನ ಬರೇ ಮಾಮೂಲಿ ಎತ್ತದು, ಹೋಗ್ತಾ ಇರೋದು, ಇದೇ ಕೆಲಸ ಅವ್ರದ್ದು. ನಮ್ಮಂತ ಬಡವ್ರು ರೊಕ್ಕ ಹೊಡೆದಾರ ಯಾವಾಗ ಉದ್ಧಾರ ಆಗಲ್ಲ ಅವ್ರು. ಹೊಲ್ಬೇಡ, ನಮಗೆ ಯಾಕ್ ಬೇಕ?
ಏ ಗುರು, ಬಾರೋ ಆ ಕಡೆ ನೋಡ್ಕೊಂತ ಬಾರೋ ನಿನ್ನ. ಬಾ. ಏ ಗುರು, ಗುರು ಬಾ ಆ ಕಡೆ ಬಾರೋ, ನಮ್ಮ ಬೇರೆ ಕಡೆ ಬಾರೋ. ಕಾಳಪ್ಪನ ಹುಡುಗರು ಅಂದ್ರೆ ಕಾಮಿಡಿ ತಿಳ್ಕೊಂಡು ಏನ? ಬಾರೋ, ತೋರಿಸ್ತೀನಿ ಏನಂತ. ಹಲೋ ಗುರು, ಎತ್ತಮ್ಮ ಮಾಮೂಲಿ.
ಏ ಮಾತಾಡಂಗಿಲ್ಲ, ಸುಮ್ಮನೆ ಕೊಡ್ಬೇಕು.
ಎತ್ತಬೇಕು ದುಡ್ಡ. ಯಾಕೆ ಬಿಡ್ಬೇಕಾ? ನಾ ಸೊನ್ನೆ ಪಂಚ ಪಂಚ ಹಾಕ್ಬಿಡ್ತೇವಿ.
ಕೊಡು, ಬೇಗ ಕೊಡು.
ಹಾ, ಎತ್ತ ಎತ್ತ ಮಾಮೂಲಿ.
ಇಲ್ಲ ಇಲ್ಲ, ಕೊಡ್ಬೇಕು.
ಇವೆಲ್ಲ ಕತಿ ಹೇಳ್ಬೇಡಮ್ಮ. ಯಾಕೆ ಬಿಡ್ಬೇಕಾ? ಯಾರು ಸೊನ್ನೆ ಎತ್ತ ಎತ್ತ.
ಕೊಡು.
ನಾವು ಕಾಳಪ್ಪನ ಹುಡುಗರು, ಅದರ ನೆನಪಿದೆಯಾ? ಎತ್ತ.
ಯಾಕೆ ಇಷ್ಟನಾ?
ತಮಾಷೆ ಮಾಡ್ತೀಯಾ? ಇಷ್ಟೇನೆ ಕಲೆಕ್ಷನ್? ಇನ್ನೂ ಕಡಿಮೆ ಇದೆ ಅದು.
ಹಾ, ಇರ್ಲಿ. ಮುಂದ್ವಾರ ಮತ್ತೆ ಜಾಸ್ತಿ ಕೊಡ್ಬೇಕು
ಹಾ, ಕಾಳಪ್ಪನ ಹುಡುಗರು ಬಂದಿದ್ರು ಅಂತ ಹೇಳು.
ಅಂತ ಹೇಳು.
ಹಾ, ಹಂಗ ಬಿಟ್ಟು ಬಿಡ್ತೇನೆ ಹಂಗೆ. ಹಾ, ನಿಂಗ ಜಗ್ಗ ಬರ್ರ.
ಕಲೆಕ್ಷನ್ ಕೊಡ್ಬೇಕಿನ್ನು.
ಅಲ್ಲಿ ಹಾ, ಓಕೆ, ಅಲ್ಲಿ ಬಾಜಿ ಕೊಡ್ಬೇಕು, ಬಾರಪ್ಪ. ಹಾ, ಓಕೆ, ನಡಿ.
ಇಲ್ಲ, ಬರ್ತೇನೆ ಬರ್ತೇನೆ. ಕೆಲಸ ಇದೆ, ಕೆಲಸ ಮುಗಿಸಿ ಮಾಡ್ತಾನೆ.
ಏ ಮಚ್ಚ,
ಬಾ ಗುರು, ಬಾರೋ, ಬಾರೋ ಬಾರೋ.
ಕೈಲಿ ನೋಡ್ಕೊಂಡ್ರೆ ನನ್ನ ಕೈ.
ಅಲ್ಲಿ ಕೊಟ್ರು ಸಾಲದಾಯ್ತಾ, ಮತ್ತೆ ಇಲ್ಲಿವರೆಗೆ ಬಂದ್ರೆ ನಾನು ಹುಡ್ಕ್ಯಂತ.
ಹೋಟಲ್ಲೇ ಕೊಟ್ಟಿದ್ದ ವಾಪಸ್ ಕೊಡಕ ಬಂದವು ಬೋಳಿ ಮಗನೇ.
ಈ ಕಲಿಕಿ ಕೊಟ್ಟದ್ದು ವಾಪಸ್, ಕೊಡೋದು ಒಂದೇ ಬಾಕಿ, ಕೊಡೋದೆ.
ನಿಂಗು ಜಗ್ಗು, ಏನ್ ಇವನ್ ಕೊಡ್ತಾನ ವಾಪಸ್, ನಾವು ಕೊಡೋಣ ನೋಡನ್ ಬಾರು.
ಈ ಕಲ್ಕಿ ಮೊಟ್ಟ್ಯಾಕ ಇನ್ನೂ ನೂರು ಜನ್ಮ ಎತ್ ಬರ್ಬೇಕ ಕಣಲೇ ನೀನು.
ಹೊಡ್ಯಾಕ ನೂರು ಜನ್ಮ ಯಾಕೋ, ಇದು ಒಂದೇ ಜನ್ಮ ಸಾಕು.
ಈ ಕಾಳನ ಹೆಸರು ಕೇಳಿದ್ರೆ ಗರ್ಭದಲ್ಲಿರೋ ಮಗು ಕೂಡ ಅಳೋದು ನಿಲ್ಸುತ್ತೆ. ರಾಕ, ಯಾವ್ದೇ ಇದು ಬೇಟೆ?
ಅಣ್ಣ, ಇವನು ರೋಲ್ ಕಾಲಿಗೆ ಹೋದಾಗ ನಮ್ಮನ್ನ ಹೊಡೆದಿದ್ದ ಅಣ್ಣ, ಅದಕ್ಕೆ ಎತ್ತಕ್ಕೆ ಬಂದಿದ್ದೇವೆ.
ಹೌದಾ?
ಹಾ.
ಸರಿ, ಹಾಗಾದ್ರೆ ಇನ್ನು ತಗೊಂಡೋಗಿ ಎಲ್ಲಾದ್ರೂ ಹೋಗೋದು ಬನ್ನಿ.
ಆಯ್ತು ಅಣ್ಣ.
ಆಯ್ತು. ರಾಕ, ರೋಲ್ ಕಾಲ್ ಮಾಡಿ ದುಡ್ಡು ಎಲ್ಲದಾವೋ?
ಇಲ್ಲೇ ಅದಾವಣ್ಣ.
ಒಮ್ಮನೆ ಹಾಗಾದ್ರೆ.
ಅಣ್ಣ, ಇಷ್ಟೇ ಇದಾವು.
ಇಷ್ಟೇನಾ?
ಹಾ, ಅಷ್ಟೇ ಅಣ್ಣ.
ಇವತ್ತಿನ ಕಲೆಕ್ಷನ್ ಇಷ್ಟೇನಾ?
ಇಷ್ಟೇ ಅಣ್ಣ, ಇನ್ನೂ ಒಂದ್ ಅಂಗಡಿ ನಾಳೆ ಕೊಡ್ತಿದಾರಂತಣ್ಣ.
ಹೌದಾ?
ಹಾ.
ನಾಳೆಯಿಂದ ಚೆನ್ನಾಗಿ ರೋಲ್ ಕಾಲ್ ಮಾಡ್ಬೇಕು.
ಆಯ್ತಣ್ಣ, ಆಯ್ತು.
ಬಿಸ್ನೆಸ್ ನಮ್ದು ತುಂಬಾ ಡಲ್ ಆಗಿದೆ.
ಹ್ಞೂ ಅಣ್ಣ.
ಅಕ್ಕ, ನಮ್ ಬಿಸ್ನೆಸ್ ತುಂಬಾ ಡಲ್ ಆಗಿದೆ.
ಅಣ್ಣ, ರೋಲ್ ಕಾಲು ಸರಿನಿಗೆ ಬರ್ತಾ ಇಲ್ಲ ಕಣಣ್ಣ, ಹಂಗಾಗಿ ಸ್ವಲ್ಪ ಡಲ್ ಆಗಿಬಿಟ್ಟಿದೆ ಅಣ್ಣ.
ಇಲ್ಲ, ಈಗಾದ್ರೆ ನಮ್ ಬಿಸ್ನೆಸ್ ಹಾಳಾಗುತ್ತೆ.
ಹಾ ಅಣ್ಣ.
ಇನ್ ಮುಂದೆ ರೋಲ್ ಕಾಲ್ ಮಾಡೋದ್ ಬಿಟ್ಟು ದರೋಡೆ ಮಾಡ್ಬೇಕು ಬ್ಯಾಂಕ್.
ಹಾ ಅಣ್ಣ. ಬ್ಯಾಂಕ್ ಅಣ್ಣ?
ಬ್ಯಾಂಕ್ ದರೋಡೆ ಮಾಡ್ಬೇಕು.
ನೀವು ಯಾವ್ದಾರ ಹೇಳಣ್ಣ.
ಹೇಳಿ, ಮಾಡ್ತೇವೆ.
ಹಾ, ಮಾಡ್ತೀವಿ. ನಿಂಗು
ನಿಂಗು, ಜಗ್ಗು, ರಾಕು, ನಿಮ್ ಮೂವರ್ ಕೈಲಿ ಒಪ್ಸಿದೀನಿ.
ಹಾ. ಆಯ್ತಣ್ಣ, ಆಯ್ತಣ್ಣ, ಮಾಡೋಣ.
ಡೀಲ್ ಮಾಡೋದು ನಿಮ್ಗೆ ಬಿಟ್ಟಿದ್ದು.
Okay, done.
Okay, done ಅಣ್ಣ. ಆಯ್ತಣ್ಣ, ಮಾಡ್ತೇವೆ.
ಮಾತ್ ಕೊಡಿ.
ಮಾತು ಕೊಡ್ತೇವಣ್ಣ. ಆಯ್ತು, ನೀವ್ ಯಾವ ಬ್ಯಾಂಕ್ ಹೇಳ್ತೀರಾ ಅದೇ ಬ್ಯಾಂಕ್ ಅನ್ನ ದರೋಡೆ ಮಾಡ್ತೇವಣ್ಣ.
ಬ್ಯಾಂಕ್ ಹೆಸರು ನಾಳೆ ಹೇಳ್ತೀನಿ.
ಹಾ, ಹೇಳಣ್ಣ.
ದರೋಡೆ ಮಾಡಿ.
ಆಯ್ತಣ್ಣ, ಆಯ್ತು ಆಯ್ತು.
ಅಣ್ಣ, ಮತ್ತೆ ಎದ್ದ ಬಂದಲ್ಲ ಅಣ್ಣ ಇವನು.
ಹೌದಣ್ಣ, ಮತ್ತೆ ಬಂದು ನಿಂತ್ಕೊಂಡಿದ್ದಾನೆ.
ಇವ್ನು ಯಾರೋ ಸಾಮಾನ್ಯ ವ್ಯಕ್ತಿ ಅಲ್ಲ, ಹೇಗಾದ್ರೂ ಮಾಡೋದನ್ನ ಮುಗಿಸ್ಬೇಕು.
ಆಯ್ತಣ್ಣ.
ಆಯ್ತು, ಆಯ್ತು.
ಸರಿ ಮಾಡೋಣ ಈಗ ಅವನ್ನ.
ಹೋಗ್ರ, ಮುಗಿಸ್ ಬನ್ನಿ.
ಈ ಕಲಿಕಿರೋದೇ ನಿಮ್ಮಂತವ್ರನ್ನ ಸರ್ವನಾಶ ಮಾಡುವುದಕ್ಕಾಗಿ. ನಿಮ್ಮನ್ನು ಬಿಡದಲ್ಲಿ ಮುಗೀತು ನಿಮ್ಮ ಕತೆ.
ಯಾರೋ ಹತ್ತು ಜನ ಹೊಡೆದು ಡಾನ್ ಆದನು ಅಲ್ಲ ನಾನು. ಹೊಡೆದಿರೋರು ಎಲ್ಲರೂ ಡಾನ್ಗಳೇ. ಎಲ್ಲಿದೆಯೋ ಕಾಳ ನೆರಿಯಂಗ ಬಚ್ಚಿಟ್ಕೊಳೋದಲ್ಲ, ದಮ್ಮಿದ್ರೆ ಬಾ.
ನೀನ್ ಮುಗಿಸ್ಬೇಕಂದ್ರೆ ಇನ್ನು ಹತ್ತು ಜನ ಎತ್ ಬರ್ಬೇಕು. ದಮ್ಮಿದ್ರೆ ಬಾ, ನಾನು ನಿನ್ನ ನೋಡೇ ಬಿಡೋಣ.
ಬಾರ ಕಾಳ, ಹಾಗಾದ್ರೆ ನೋಡೇ ಬಿಡೋಣ ಈಗ.
ನನ್ನ ಶಿಷ್ಯಂದ್ರ ಮುಗಿಸ್ದಂಗೆ ನನ್ನೆಲ್ಲ ಮುಗಿಸೋದು.
ಈ ಕಲ್ಕಿ ಮುಡ್ದವರು ಈ ಜಗತ್ತಿನಲ್ಲಿ ಯಾರು ಉಳಿದಿಲ್ಲ. ಮುಗೀತು ನಿಮ್ಮ ಸಂಹಾರ.